Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಶ್ರೇಯಾಂಶು ಇಶಾನಿ ಮನೇಲಿ ಸ್ಟೇ ಆಗಿದ್ದ ಒನ್ ಡೇ. ಹಾಗೆ ನೆಕ್ಸ್ಟ್ ಡೇ ಬರ್ತಾ ಕೋಳಿ ಅದು ಇದು ಅಂತ ಅವ್ರದ್ದೇ ಡೇ ಅಂತ ಹಾಕಾಕ್ಬಿಟ್ಟಿದ್ದೀನಿ ನಾನು. ಇನ್ನೂ ಯಾರ್ಯಾರು ಆ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನೋ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ನಾನು ಏನೇನು ಮಾಡ್ತೀನಿ ವ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ, ನೀವು ಸಹ ನೋಡ್ತಾ ಹೋಗಿ. ಇವಾಗ ಸದ್ಯಕ್ಕೆ ಅಮ್ಮ ಬ್ರೇಕ್ಫಾಸ್ಟ್ ಏನು ಮಾಡಿದ್ದಾರೆ ನೋಡೋಣ ಬನ್ನಿ. Good morning.
Good morning.
ಏನು ತಿಂಡಿ?
ತಿಂಡಿ ಟೊಮೊಟೊ ಬಾತ್.
ಹ್ಞೂ ಗೈಸ್, ತಿಂಡಿ ಟೊಮೊಟೊ ಬಾತ್. ನಮ್ಮ ಶ್ರೇಯಾಂಶ್ ಟೊಮೊಟೊ ಬಾತು ಪಲಾವೆಲ್ಲ ಮಾಡಿದ್ರೆ ಏನು ಬೇಕು ಅಂತಾನಮ್ಮ?
ಎಗ್ಗು ಬೇಕು,
ಎಗ್ಗಲ್ಲ, ಬಿರಿಯಾನಿ ಬಿರಿಯಾನಿ ಬೇಕು ಅಂತ ಹೇಳ್ತಾನೆ.
ಬಿರಿಯಾನಿ ಬೇಕು.
ಅದಕ್ಕೆ ಅಮ್ಮ ಇಲ್ಲಿ ಅವನಿಗೆ ಎಗ್ ಬಾಯ್ಲ್ ಮಾಡಿಬಿಟ್ಟು ಅವನಿಗೆ ಕೂಲ್ ಮಾಡಿಬಿಟ್ಟು ಎಗ್ ಬಿರಿಯಾನಿ ಅಂತ ಕೊಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಎಗ್ ಬಾಯ್ಲಿಗೆ ಇಟ್ಟಿದ್ದಾರೆ. ಇವಾಗ ನನ್ನ ಬಾಕ್ಸಮ್ಮ. ಇವಾಗ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಸ್ಟಾಪಿಗೆ ಬಂದುಬಿಟ್ಟು. ಇವಾಗ ಮನೆ ರೀಚ್ ಆದೆ. ಶ್ರೇಯಾಂಶ್ ಏನು ಮಾಡ್ತಿದ್ದಾನೆ ನೋಡೋಣ. ಲಕ್ಕಿಮ್ಮ, ಹಾಂ ಲಕ್ಕಿಗೆ ಮುದ್ದೆ. ಮೇ ಬಿ ಶ್ರೇಯಾಂಶ್ ಮಲಗಿದ್ದಾನೆ ಅನ್ಕೊತೀನಿ. ಮಲಗಿದ್ದಾನೆ. ಓಕೆ, ಶ್ರೇಯಾಂಶ್ ಮತ್ತು ಅಮ್ಮ ಹೊರಗಡೆ ಹೋಗಿದ್ರು. ಏನಕ್ಕೆ ಹೋಗಿದ್ದು ಶ್ರೇಯಾಂಶ್? ಏನು ತರಕ್ಕೆ ಹೋಗಿದ್ರಿ ನೀವು ಅಮ್ಮಮ್ಮ? ಏನೇನು ತಗೊಂಡು ಬಂದಿರೋದು ಎಲ್ಲಿ ನೋಡೋಣ. ಶ್ರೇಯಾಂಶಿಗೆ ಬನಾನಾ ಮತ್ತು ಗ್ರೇಪ್ಸ್ ತಂದಿದ್ದಾರೆ. ನಿಮ್ಗೆ ಇಷ್ಟನಾ ಗ್ರೇಪ್ಸು? ಕೊಡ್ಲಾ? ಓಕೆ, ವಾಶ್ ಮಾಡಿ ಕೊಡ್ತೀನಿ ಬಿಡಿ. ಮತ್ತು ನಾನು ಚರ್ಮುರಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಇವರು ಇದು ಹೊರಗೆ ಹೋಗಿದ್ರಲ್ಲ, ಬರೋಷ್ಟ್ರಲ್ಲಿ ಚರ್ಮುರಿ ಮಾಡೋಣ ಅಂತ ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಅಷ್ಟು ಬೇಗ ತಗೊ ಬಂದುಬಿಟ್ಟಿದ್ದಾರೆ. ನಾನು ಚರ್ಮುರಿ ಮಾಡೋಣ ಅನ್ನೋಷ್ಟರಲ್ಲಿ ಇವಾಗ ಅಪ್ಪ ಗೋಲ್ಗಪ್ಪ ತಂದಿದ್ದಾರೆ. ಏನು ಶ್ರೇಯಾಂಶ್?
ಗೋಲಿಗಪ್ಪ.
ಗೋಲಿಗಪ್ಪ ಹೊಡ್ದಾಕ್ಬಿಡಿ, ತಿನ್ನೋಣ. ಇವಾಗ ಅಷ್ಟೇ ನಾನು ಪೂರಿಗೆಲ್ಲ ನೀಟಾಗಿ ಪೊಟ್ಯಾಟೊ ಹಾಕೊಂಡು ಸ್ಟಫಿಂಗ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಪಾನಿ ಇದೆ. ಇವಾಗ ಗೋಲ್ಗಪ್ಪ ತಿನ್ನೋಣ. ಹಾಂ ಹಾಂ ಏನೋ ಹೇಳ್ತಿದ್ರಲ್ಲ ಇವತ್ತಿನ? ಹಾಂ, ಅಲ್ಲಿ ಗೋಲ್ಗಪ್ಪ
ಗೋಲಿಗಪ್ಪ ಬನ್ನಿ, ಬಾಯ್ ಬಾಯ್.
ಈ ಥರ ಈ ಥರ ನನಗೆ ಹೇಳ್ತಾ ಇದ್ದಾನೆ, ನಾನು ವ್ಲಾಗ್ ಮಾಡ್ತೀನಲ್ಲ ಅದಕ್ಕೆ ಈ ಥರ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದ. ಅದಕ್ಕೆ ಅದನ್ನ ವ್ಲಾಗ್ ಮಾಡಿಕೊಂಡೆ. ತಿಂದೇಳಿ ಶ್ರೇಯಾಂಶ್ ಹೇಗಿದೆ? ಒಂದು ಪೂರಿ ತಗೊಳ್ಳಿ, ಇದು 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 ಇಟ್ಕೊಳ್ಳಿ, ಹಾಕ್ಕೊಡ್ಲಾ?
ಚಿಕ್ಕದು ತಗೊಂತೀನಿ ನಾನು.
ಅದಲ್ಲ ಚಿಕ್ಕದು, ಇದು ಚಿಕ್ಕದು, ಅದಾ?
ಹ್ಮ್ ಹ್ಮ್
ಇದು ಹಾಕ್ಕೊಡ್ಲಾ? ಇದು ಬೌಲಲ್ಲಿ ಇಟ್ಕೊಳ್ಳಿ, ಹತ್ರ ಇಟ್ಕೊಳ್ಳಿ, ಹತ್ರ. ಹ್ಞೂ ತಿಂದ್ಬಿಟ್ಟು ಹೇಳಿ ಹೇಗಿದೆ, ಹೆಂಗಿದೆ? ನೈಸ್, ಯಮ್ಮಿ ಅನ್ನಿ.
ಅನ್ನ
ನಾನು ಚರ್ಮುರಿ ಮಾಡೋಣ ಅಂತ ಹೊರಟೆ, ಅಷ್ಟೊತ್ತಿಗೆ ಅಮ್ಮನೇ ಬಂದು ನಾನೇ ಚರ್ಮುರಿ ಮಾಡ್ತೀನಿ ಅಂತ ಇವಾಗ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅಲ್ಲಿ ಪೂರಿ ಮತ್ತು ಕಡಲೆ ಬೀಜ ಎಲ್ಲ ಫ್ರೈ ಮಾಡಿ ಇಟ್ಕೊಂಡ್ರು. ಮತ್ತು ಇಲ್ಲಿ ಮಸಾಲೆ ನಾನು ಆವಾಗಲೇ ಸ್ವಲ್ಪ ತುರಿದಿಟ್ಟಿದ್ದೆ ಕ್ಯಾರೆಟ್ ಎಲ್ಲ. ಈಗ ಅಮ್ಮ ಅದಕ್ಕೆಲ್ಲ ಮಸಾಲೆ ಹಾಕಿ ಇನ್ನು ಪುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಏನೋ ರೆಡಿ ಆಗುತ್ತಮ್ಮ, ಚರ್ಮುರಿ ರೆಡಿ.
ಚರ್ಮುರಿ ಚರ್ಮುರಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನಮ್ಮ?
ಮಸಾಲ ರೊಟ್ಟಿ, ಉಪ್ಪಿಟ್ಟು.
ಹ್ಞೂ, ಇಲ್ಲಿ ಉಪ್ಪಿಟ್ಟು ಮಾಡ್ತಿದ್ದಾರೆ, ಇದು ಮಸಾಲೆ ರೊಟ್ಟಿ. ಇದು ನಮ್ಮ ಮನೆಯ ಇವತ್ತಿನ ಬ್ರೇಕ್ಫಾಸ್ಟ್.
ಓಕೆ, ಇವಾಗಷ್ಟೇ ಮನೆ ರೀಚ್ ಆದೆ.
ಅಮ್ಮ, അങ്ങോട്ട് പോയ
ಹಾಂ, ಎಂದೇನು ಸನಿ ಎಂದಕ್ಕೆನ್ನುಳ್ಳದೆ
കളിക്കുന്നത്
ಇದೆവിടെನು ಲೂಡೋ?
അവളൊന്ന് കിട്ടില്ല. ഇതൊക്കെ കളിച്ചാ വേറെ ഓർഡർ ആക്കണം.
ಅದ್ಯಾ?
ഇത് വേണ്ട.
ಹಾಂ ಹಾಂ ಸರಿ.
നിങ്ങൾക്ക് നിങ്ങൾക്ക് അറിയില്ല ഈ കളിക്കുന്ന ലൂഡോ.
നിങ്ങൾക്കറിയോ?
എനിക്കറിയൂ.
ಹ್ಞೂ, ಕಳಿಸಿ. ಇವಾಗಷ್ಟೇ ಸ್ಕೂಲಿಂದ ಬಂದೆ. ಬಂದವಳೆ ತುಂಬಾ ಹಸಿವಾಗ್ತಿತ್ತು, ಹಾಗಾಗಿ ರಸ್ಕ್ ಮತ್ತು ಹಾರ್ಲಿಕ್ಸ್ ತಗೊಂಡಿದ್ದೀನಿ ಕುಡಿಯೋಕ್ಕೆ. ಇವಾಗ ನಮ್ಮ ಮನೆ ಹತ್ರ ಒಬ್ಬರು ಆಂಟಿ ಮನೆಯಲ್ಲಿ ಲಕ್ಷ್ಮೀ ಕೂರಿಸಿದ್ದಾರೆ. ಕಡೆ ಶುಕ್ರವಾರ ಅಲ್ವಾ? ಎಂತಮ್ಮ ಕಡೆ?
ಶ್ರಾವಣ.
ಕಡೆ ಶ್ರಾವಣ ಶುಕ್ರವಾರ. ಹಾಗಾಗಿ ಇಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ ಪೂಜೆ ಇಟ್ಕೊಂಡಿದ್ದಾರೆ.
പിന്നെ ഗണേശ ഗണേശ
ಹಾಗಾಗಿ ನಾನು ಅಮ್ಮ ಶ್ರೇಯಾಂಶ್ ಹೋಗ್ತಾ ಇದ್ದೀವಿ ಕುಂಕುಮಕ್ಕೆ.
അമ്മ ഗണേശ
ಶ್ರೇಯಾಂಶ್ ಶ್ರೇಯಾಂಶಿಗೆ ಗಣೇಶ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಗಿ ಬರೋಣ ಶ್ರೇಯಾಂಶ್, ಹೇಳಿ ಹೋಗಿ ಬರ್ತೀವಿ ಅನ್ನಿ.
ಹೊರ ಬರ್ತೀವಿ, ಬಾಯ್ ಬಾಯ್.
ಇವತ್ತು ಕಡೇ ಶ್ರಾವಣ ಶುಕ್ರವಾರ, ಹಾಗಾಗಿ ಯಾರ್ಯಾರು ಲಕ್ಷ್ಮೀ ಪೂಜೆ ಮಾಡೋಕ್ಕಾಗಿರಲ್ಲ ಅವರೆಲ್ಲ ಇವತ್ತು ಪೂಜೆ ಮಾಡಿಟ್ಕೊತಾರೆ. ಹಾಗಾಗಿ ನಮ್ಮ ಮನೆ ಹತ್ರ ಮಂಜುಳಾ ಆಂಟಿ ಅಂತಿದ್ದಾರೆ, ಅವರು ಕುಂಕುಮಕ್ಕೆ ನಮಗೆ ಕರೆದಿದ್ರು ಲಕ್ಷ್ಮೀ ಪೂಜೆ ಮಾಡಿ. ಹಾಗಾಗಿ ನಾನು ಅಮ್ಮ ಶ್ರೇಯಾಂಶ್ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅರಿಶಿನ ಕುಂಕುಮ ಎಲೆ ಬಾಳೆಹಣ್ಣು ತಗೊಂಡು ಮನೆ ಕಡೆ ಬಂದ್ವಿ.
ಶ್ರೇಯಾಂಶ್ ಇವಾಗ ಮನೆಗೆ ಬಂದವನೇ ಅವನದು ಆಟ, ಪುಟ್ಟ ಪುಟ್ಟ ಆಟ ಸಾಮಾನು ಏನು ಕಿಂಡರ್ ಜಾಯ್ ಹಂಗೆ ಹಿಂಗೆ ಎಲ್ಲ ತಗೊಂಡು ಬಂದಿರ್ತೀವಲ್ವ, ಅದನ್ನೆಲ್ಲ ಇವಾಗ ರಾಶಿ ಹಾಕ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ತೆಗ್ದಿಡೋ ಕಾಲಿಗೆಲ್ಲ ಚುಚ್ತಾಯಿದೆ ಅಂದರೆ ಏನು ಹೇಳಿದ್ರು ಕೇಳ್ತಿಲ್ಲ, ಬೇಕು ಬೇಕು ಅಂತಲೇ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದ. ಅಷ್ಟೊತ್ತಿಗೆ ಇವಾಗ ನಮ್ಮ ಅಣ್ಣ ಬಂದ. ಬರಬೇಕಾದ್ರೆ ನನ್ನ ಫೇವ್ರೇಟ್ ಗೋಲ್ಗಪ್ಪ ತಗೊಂಡು ಬಂದಿದ್ದಾನೆ. ಹಾಗೆ ಶವರ್ಮ ಕೂಡ ತಿನ್ಬೇಕನ್ನಿಸ್ತಿತ್ತು. ಕಾಲ್ ಮಾಡಿ ಕೇಳ್ದ ಏನು ತರಲಿ ಅಂತ, ನಾನು ಶವರ್ಮ ಬೇಕು ಅಂದೆ. ಹಾಗಾಗಿ ಶವರ್ಮ, ಬಜ್ಜಿ, ಬಾಳೆಹಣ್ಣು ಅದು ಇದು ಏನೇನೋ ತಗೊಂಡು ಬಂದ.
ಗೈಸ್, ಅಣ್ಣ ಬಂದ. ಬರ್ಬೇಕಾದ್ರೆ ಇಲ್ಲಿ ನೋಡಿ, ಗೋಲ್ಗಪ್ಪ, ಬನಾನಾ, ಬಜ್ಜಿ ಮತ್ತು ಶವರ್ಮ ಇದಿಷ್ಟು ತಗೊಂಡು ಬಂದಿದ್ದಾನೆ. ನನಗೂ ಶ್ರೇಯಾಂಶಿಗೆ ಶವರ್ಮ ಎರಡು, ಬನಾನಾ ಎರಡು, ಮತ್ತು ಇನ್ನೇನೋ ಬಜ್ಜಿ ಅನಿಸುತ್ತೆ ಅದು, ಮತ್ತು ಮ ಗೋಲ್ಗಪ್ಪ.
ಲಕ್ಷ್ಮ. ಅಮ್ಮ ಲಕ್ಕಿಗೆ
ಎಸ್, ಇವಾಗಷ್ಟೇ ಗೋಲ್ಗಪ್ಪ, ಶವರ್ಮ, ಬಜ್ಜಿ ಎಲ್ಲ ತಿನ್ಕೊಂಡು ಕಿಚನಿಗೆ ಬಂದರೆ ನಮ್ಮಮ್ಮ ಕರ್ಜಿಕಾಯಿ ಮಾಡ್ತಾಯಿದ್ದಾರೆ. ನಮ್ಮ ಶ್ರೇಯಾಂಶಿಗೆ ಶೀತ ಆಗಿಬಿಟ್ಟಿದೆ, ಜ್ವರ ಬರೋ ಥರ ಇದೆ. ಅಲ್ಲಮ್ಮ ಕರ್ಜಿಕಾಯಿ ಮಾಡ್ತಿದ್ದಾರೆ, ಅದು ಹಿಟ್ಟು ತಂದು ಇಲ್ಲಿ ನೋಡಿ ಸ್ನೇಕ್ ಮಾಡ್ತಾ ಇದ್ದಾನೆ. ಅಯ್ಯೋ ದೇವ, ನೋಡಿ ಮೂಗಲ್ಲಿ ಸುರಿದು ಹೋಗ್ತಾ ಇದೆ. ಇನ್ನೇನಾದರೂ ಮಾಡಿ ನೀವು ಮಲಗಿಸ್ಬೇಕು. ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.